ರೆಡಿ ಇದೆ ಅವಲಕ್ಕಿ. ಹರಿ ಓಂ, ನಮಸ್ಕಾರ. ಇವತ್ತು ಪೇಪರ್ ಅವಲಕ್ಕಿಯನ್ನು ಬಳಸಿ ಇನ್ನೊಂದು ರೀತಿಯ ಅವಲಕ್ಕಿಯ ತಿಂಡಿಯನ್ನು ನಾವು ಮಾಡೋಣ ಬನ್ನಿ. ಇದು ಬೆಳಗಿನ ತಿಂಡಿಗೂ ಹೊಂದುತ್ತೆ, ಹಾಗೆ ನಾವು ಸಂಜೆಯ ಪುಟ್ಟ ಹಸಿವಿಗೂ ಕೂಡ ಇದು ಚೆನ್ನಾಗಿರುತ್ತೆ. ಮುಖ್ಯವಾಗಿ ಇಲ್ಲಿ ಬೇಕಾಗಿರುವಂಥದ್ದು ಪೇಪರ್ ಅವಲಕ್ಕಿ. ಇಷ್ಟನ್ನು ತಗೊಂಡಿದ್ದೀನಿ, ಸುಮಾರು ಇಬ್ಬರು ತಿನ್ನುವಷ್ಟು ಅವಲಕ್ಕಿಯನ್ನು ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆ, ನೀವು ಯಾವ ಎಣ್ಣೆಯನ್ನು ಬಳಸ್ತೀರೋ ಅದನ್ನು ಬಳಸಿ. ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಒಂದು ಚಮಚದಷ್ಟು ಶೇಂಗಾ ಬೀಜ, ಒಂದು 4 ಎಸಳು ಕರಿಬೇವಿನ ಸೊಪ್ಪು, ಹಾಗೆ 2 ಹಸಿಮೆಣಸುಗಳನ್ನು ತಗೊಂಡಿದ್ದೀನಿ. ಒಗ್ಗರಣೆಗೆ ಬೇಕಾಗುವಷ್ಟು ಒಂದು ಚೂರು ಇಂಗು. ಇನ್ನು ಈರುಳ್ಳಿ, ಒಂದು ಅರ್ಧದಷ್ಟು ಸೌತೆಕಾಯಿ, ಒಂದು ಸಣ್ಣ ತುಂಡು ಕ್ಯಾರೆಟ್, ಒಂದು ಚೂರು ಕಾಯಿ ತುರಿ, ಉಪ್ಪು ಮತ್ತು ಸಕ್ಕರೆ, ಇವೆರಡನ್ನು ನಾನು ಬಳಸ್ತಾ ಇದ್ದೀನಿ ಇಲ್ಲಿ. ಇದೆಲ್ಲವನ್ನು ಬಳಸಿ ಒಂದು ರುಚಿಕರವಾದಂತಹ ಪೇಪರ್ ಅವಲಕ್ಕಿಯನ್ನು ಮಾಡೋಣ ಬನ್ನಿ. ನೀವು ನನ್ನ ಜೊತೆ ಇರಿ, ಇರ್ತೀರಲ್ವಾ? ಈಗ ಸಣ್ಣದಾದ ಬಾಣಲೆಯನ್ನು ಒಗ್ಗರಣೆ ಮಾಡಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 4-5 ಸ್ಪೂನು ಎಣ್ಣೆ, ಸಣ್ಣ ಸ್ಪೂನು, ದೊಡ್ಡ ಸ್ಪೂನಲ್ಲಾದರೆ 2 ಹಾಕಿ ಸಾಕಾಗುತ್ತೆ. ಸ್ವಲ್ಪ ಕಾಯ್ತಿದ್ದ ಹಾಗೆಯೇ ಸಾಸಿವೆ ಮತ್ತು ಜೀರಿಗೆಯನ್ನು ಸೇರಿಸ್ಕೊಳ್ಳೋಣ. ಚಟಪಟ ಅನ್ನಕ್ಕೆ ಶುರು ಆಗ್ತಿದ್ದ ಹಾಗೇನೆ ಸಾಸಿವೆ ಸಿಡಿಬೇಕು. ಸಾಸಿವೆ ಸಿಡಿಯೋದ್ರಿಂದ ನಮ್ಮಲ್ಲಿರುವಂಥ ಕೊಲೆಸ್ಟ್ರಾಲ್ ಕೂಡ ಅದು ತೆಗಿಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಿಮ್ಗೆ ಗೊತ್ತಿರ್ಬೋದು, ಸಾಸಿವೆ ಎಣ್ಣೆಯನ್ನು ನಾವು ಕಾಲಿನ ನೋವಿಗೆಲ್ಲ ಬಳಸ್ತೀವಿ. ಅದನ್ನು ಒಗ್ಗರಣೆಯ ಉದ್ದೇಶನೇ ಮುಖ್ಯವಾಗಿ ನಮ್ಮಲ್ಲಿರುವಂತಹ ಒಂದು ಕೊಲೆಸ್ಟ್ರಾಲನ್ನು ಹೊಡಿಲಿಕ್ಕೋಸ್ಕರ. ನಾವು ತುಂಬ ಅನ್ಕೋತೀವಿ, ಇಲ್ಲ ಒಗ್ಗರಣೆ ಹಾಕೋದ್ರಿಂದ ಎಣ್ಣೆ ಇದಾಗ್ತಾ ಇದೆ. ಆದರೆ ಎಷ್ಟು ಎಣ್ಣೆ ಹಾಕಬೇಕು ಅನ್ನೋದು ಬಹಳ ಇಂಪಾರ್ಟೆಂಟು. ಸ್ವಲ್ಪನಾದರೂ ಎಣ್ಣೆ ಹಾಕಿ ನಾವು ಸಾಸಿವೆಯನ್ನು ಸಿಡಿಸ್ಕೊಂಡ್ರೆ ನಮಗದರ ಉಪಯೋಗ ಸಿಗುತ್ತೆ. ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ. ಈ ಸಂದರ್ಭದಲ್ಲಿ ಶೇಂಗಾ ಬೀಜ ಕೂಡ ಸೇರಿಸ್ಕೊಳ್ಳೋಣ. ಹಾಗೆ ಒಗ್ಗರಣೆ ಕೊಡೋದ್ರ ಹಿಂದೆ ಏನಪ್ಪ, ಚಟ್ನಿಗೆಲ್ಲ ಒಗ್ಗರಣೆಯನ್ನು ಕೊಡ್ತೀವಿ, ಅದು ಬಹಳ ಬೇಗ ಹಾಳಾಗಲ್ಲ. ಎಣ್ಣೆಯ ಅಂಶ ಅದರಲ್ಲಿ ಸೇರಿದಾಗ ಚಟ್ನಿ ಹಾಳಾಗಲ್ಲ. ನಾವು ಒಗ್ಗರಣೆಯನ್ನು ಹಾಕಲಿಲ್ಲ ಅಂದರೆ ಚಟ್ನಿ ಬಹಳ ಬೇಗ ಹೋಗುತ್ತೆ, ನಮ್ಗೆ ಇಟ್ಕೊಳ್ಳಿಕ್ಕಾಗಲ್ಲ ಸಂಜೆ ತನಕ ಅದನ್ನು. ಹಾಗಾಗಿ ಹಿಂದಿನವರು ಮಾಡಿದಂಥ ವಿಚಾರಗಳಲ್ಲಿ ಏನೋ ಒಂದು ಒಳ್ಳೇದಿರುತ್ತೆ, ಸ್ವಲ್ಪ ಗಮನಿಸಿ ನೋಡಿದಾಗ ಮಾತ್ರ ಅದು ಅರ್ಥ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಈಗ ಶೇಂಗಾ ಬೀಜ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಕೆಂಪಾಗ್ತಾ ಬಂದಿದೆ. ಸ್ವಲ್ಪ ಕೆಂಪಗಾಗಬೇಕು, ಅದು ಅವಲಕ್ಕಿ ಜೊತೆ ಸೇರಿದಾಗ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಈಗ ನಾವು ಇಟ್ಕೊಂಡಂತಹ ಹಸಿಮೆಣಸು ಮತ್ತು ಕರಿಬೇವಿನ ಸೊಪ್ಪು, ಈಗ ಇದಕ್ಕೆ ಒಂಚೂರು ಇಂಗನ್ನು ಸೇರಿಸ್ಕೊಳ್ಳೋಣ. ಎಸ್, ಒಲೆಯನ್ನು ಆಫ್ ಮಾಡ್ತಾ ಇದ್ದೀನಿ. ಇದನ್ನು ಅವಲಕ್ಕಿಗೆ ಸೇರಿಸ್ಕೊಂಬೋಣ. ಈಗ ಒಗ್ಗರಣೆ ರೆಡಿ ಇದೆ, ಅದನ್ನು ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ನಾವು ತುರಿದಿಟ್ಕೊಂಡಿರುವಂತಹ ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕ್ಯಾರೆಟು, ಹಾಗೆ ಕಾಯಿ ತುರಿ ಎಲ್ಲವನ್ನು ಒಟ್ಟಿಗೆ ಹಾಕಿ ಕಲಸುವಂಥದ್ದು. ಈಗ 1 ಸ್ಪೂನಷ್ಟು ಸಕ್ಕರೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಕೈಯಲ್ಲೇ ಕಲಸ್ಬೇಕಿದು, ಯಾಕಂದರೆ ಸೌಟಲ್ಲಿ ಕಲಸಲಿಕ್ಕೆ ಬರಲ್ಲ, ಹಾರಿ ಹಾರಿ ಹೋಗುತ್ತೆ. ಇದಕ್ಕೆ ಅರಶಿನ ಹಾಕೋಬೇಕು ಅಂತ ಏನಿಲ್ಲ, ಹಾಗೂ ಕೂಡ ಮಾಡ್ಬೋದು. ಅರಶಿನ ಹಾಕ್ಬಿಟ್ರೆ ಈ ಕಲರ್ ಕಾಣಲ್ಲ ನಮಗೆ, ಏನು ಕ್ಯಾರೆಟು ಇದೆಲ್ಲ ಹಾಕಿರ್ತೀವಲ್ಲ, ಆ ಕಲರ್ ಕಾಣಲ್ಲ. ಕ್ಲೀನಾಗಿ ಕಲಿಸ್ಕೊಂಬರೋಣ. ಕಲಿಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಇದನ್ನು ಬೇರೊಂದು ಪಾತ್ರೆಗೆ ವರ್ಗಾಯಿಸ್ಕೊಂಡಿದ್ದೀನಿ. ಇದೇನಪ್ಪ ಅಂದರೆ ಮಾಡಿ ಇಡೋಕ್ಕೆ ಬರಲ್ಲ, ತಿಂದ್ಬಿಡ್ಬೇಕು. ಮಾಡಿ ತಕ್ಷಣ ಇದನ್ನು ತಿಂದರೆ ಮಾತ್ರ ಅದು ಪರವಾಗಿಲ್ಲ, ಇಲ್ಲ ಅಂತಂದರೆ ಮೆತ್ತಗಾಗ್ಬಿಡುತ್ತೆ. ಇದು ನೋಡಿ, ಸೌತೆಕಾಯಿನ ನೀರಿನ ಅಂಶ ಇರೋದ್ರಿಂದ ಅದು ಮೆತ್ತಗಾಗ್ಬಿಡುತ್ತೆ. ಎಲ್ಲ ರೆಡಿ ಇಟ್ಕೊಂಡು ತಿನ್ನೋ ಟೈಮ್ನಲ್ಲಿ ಕಲಿಸ್ಕೊಂಡ್ರೆ ಆಯಿತು. ಚಟ್ ಪಟ್ ಅಂತ ಮಾಡೋದು, ತಿನ್ನೋದು, ಖಾಲಿ ಮಾಡೋದು.
ಎಸ್, ಈಗ ನಮ್ಮ ಅವಲಕ್ಕಿ ರೆಡಿ. ನಮಗೆ ತುಂಬ ಮೆತ್ತಗೆ ಬೇಡ ಅಂದರೆ ಬೇಕಾದ್ರೆ ಸೌತೆಕಾಯಲ್ಲಿರೋ ನೀರಿನ ಅಂಶವನ್ನು ಹಿಂಡಿ ತಕ್ಕೊಂಡು ಕೂಡ ಕಲಿಸ್ಬೋದು. ಅದು ತಕ್ಷಣದಲ್ಲಿ ತಿನ್ನಲಿಕ್ಕೆ ಹೀಗೆ ಚೆನ್ನಾಗಿರುತ್ತೆ. ರೆಡಿ ಇದೆ ಅವಲಕ್ಕಿ.